ನಮಸ್ತೆ ಡಾಕ್ಟರ್.
ನಮಸ್ತೆ.
ಬೆಳಗಿನ ಸಮಯದಲ್ಲಿ ಊಟದ ಬದಲು ಹರ್ಬಲ್ ಸಪ್ಲಿಮೆಂಟ್ಸ್ ಅಥವಾ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ಸ್ನ ಕುಡಿಯೋದು ಸರಿನಾ ಅಥವಾ ತಪ್ಪಾ?
ತಪ್ಪು. ಮುಂಚೆಯಿಂದನೂ ನಡ್ಕೊಂಡ್ ಬಂದಿರೋದು ಯಾವ ತರ ನಡ್ಕೊಂಡ್ ಬಂದಿದೆ ಎಲ್ಲಾ ಅನುಭವದಲ್ಲೂ, ಬೆಳಗಿನ ನಾಷ್ಟ ರಾಜನ್ ತರ ತಿನ್ಬೇಕು, ಮಧ್ಯಾಹ್ನ ಸೈನಿಕನ್ ತರ ತಿನ್ಬೇಕು, ರಾತ್ರಿಗೆ ಭಿಕ್ಷುಕನ್ ತರ ತಿನ್ಬೇಕು ಅಂತ. ಇದು ಲೋಕಾರೂಢಿ ಮಾತಲ್ದೆ ಒಂದು ಅಲ್ಟಿಮೇಟ್ ಸೈನ್ಸು ಕೂಡ ಹೌದು. ಬೆಳಗ್ಗೆ ರಾಜನ್ ತರ ತಿನ್ನಕ್ ಯಾಕೆ ಹೇಳ್ತಾರೆ? ಬಾಡಿ ಅಷ್ಟು ರೆಡಿ ಇರುತ್ತೆ, ನಿಮ್ಮ ದೇಹ ಸಿದ್ಧವಾಗಿರುತ್ತೆ ಯಾವುದೇ ಒಂದು nutrition ಕೊಟ್ರೆ ಎತ್ಕೊಳ್ಳಕ್ಕೆ. ಬ್ರೈನ್ ಒಳ್ಳೆ ಫ್ಯಾಟ್ಗೋಸ್ಕರ ಕಾಯ್ತಾ ಇರುತ್ತೆ, ನಿಮ್ ಬ್ಲಡ್ ಅಲ್ಲಿ ಒಳ್ಳೆ ಮಿನರಲ್ಸ್ಗೋಸ್ಕರ, ಬೋನು ಮಿನರಲ್ಸ್ಗೋಸ್ಕರ ಕಾಯ್ತಾ ಇರುತ್ತೆ, ನ್ಯೂಟ್ರಿಯೆಂಟ್ಸ್ಗೋಸ್ಕರ ಬಾಡಿ, ಲಿವರ್ ಪ್ರತಿಯೊಂದು ಕಾಯ್ತಾ ಇರುತ್ತೆ. ಆಗ ನೀವು ಏನೆಲ್ಲ ಸಪ್ಲಿಮೆಂಟ್ಸ್ ಕೊಡ್ತೀರಾ ನ್ಯಾಚುರಲ್ ವಿಧಾನದಲ್ಲಿ, ಅದನ್ನ ಜಾಸ್ತಿ ಎತ್ಕೊಳ್ಳುತ್ತೆ. ಅದಕ್ಕೆ ಬೆಳಗ್ಗೆ ಜಾಸ್ತಿ. ಮಧ್ಯಾಹ್ನದೊತ್ತು ಆಲ್ರೆಡಿ ಸೂರ್ಯಕಿರಣ ಪ್ರಭೆ ಜಾಸ್ತಿ ಇರೋದ್ರಿಂದ ಹೈ ಮೆಟಬಾಲಿಕ್ ರೇಟ್ ಇರುತ್ತೆ. ಆದ್ರೂ ಕೂಡ ಸ್ವಲ್ಪ ಕಮ್ಮಿನೇ ತಿನ್ನಕ್ ಹೇಳ್ತಾರೆ. ಯಾಕೆಂದ್ರೆ ಬೆಳಗ್ಗೆ ತಿಂದಿರೋದು ಕಾಂಪನ್ಸೇಟ್ ಆಗಿ ಇನ್ನು ಸ್ವಲ್ಪ ನಮ್ಮ ನಮ್ಮ ವರ್ಕ್ಗೆ ಏನ್ ಕೆಲಸ ಮಾಡ್ತೀವಿ ಅನ್ನೋ ಆಧಾರದ ಮೇಲೆ ಸ್ವಲ್ಪ ತಿನ್ಬೇಕು. ಇನ್ನು ರಾತ್ರಿಗಂತೂ ತೀರಾ ಭಿಕ್ಷುಕನ್ ತರ ತಿನ್ನಿ ಅಂದ್ರೆ, ಯಾವುದೇ ಮನುಷ್ಯ ಮಲಗ್ಬಿಟ್ಟ ಅಂದ್ರೆ ಅವನದು ಬಾಡಿಯಲ್ಲಿರೋ ಬಿಸಿ BMR ಕಮ್ಮಿ ಆಗ್ಬಿಡುತ್ತೆ. ಅಂದ್ರೆ ಒಳಗಡೆ ಬೇಯಿಸೋ ಶಕ್ತಿ ಕಮ್ಮಿ ಆಗುತ್ತೆ. ಹಂಗಾಗಿ ಕಮ್ಮಿ ತಿನ್ಬೇಕು ಅಂತ ಹೇಳಿದ್ದಾರೆ. ಇನ್ this case ಬೆಳಗ್ಗೆ ಮಹಾರಾಜನ್ ತರ ತಿನ್ನೋ ಜಾಗದಲ್ಲಿ ನೀವು ಪೌಡರ್ ಕುಡಿತೀನಿ, ಇನ್ನೇನೋ ಜ್ಯೂಸ್ ತರ ಇಷ್ಟಿಷ್ಟು ಕುಡಿತೀನಿ, ನಾಷ್ಟ ಮಾಡಲ್ಲ ಅಂದ್ರೆ ಅದು ಬ್ರೈನ್ನೇ ಸಫಕೇಟ್ ಮಾಡಿ ಮೇಜರ್ ಇಶ್ಯೂಸ್ ಬರೋ ತರ ಮಾಡ್ಬಿಡುತ್ತೆ.
ಹಾಗಾದರೆ ಈ ಪ್ರಾಡಕ್ಟ್ಸ್ ಎಲ್ಲ ಯಾಕೆ ತುಂಬ ಫೇಮಸ್ ಆಗಿದೆ?
ಇಂಥ ಕಂಪನಿಗಳೆಲ್ಲ ಅಸ್ತಿತ್ವಕ್ಕೆ ಯಾಕೆ ಬರುತ್ತೆ? ನೀವು ತುಂಬಾ ದಪ್ಪಗಿದ್ದೀರಾ ಅನ್ನೋ ಒಂದು ಮೇಜರ್ ಪಾಯಿಂಟ್ ಇಟ್ಕೊಂಡೇ ಎಲ್ಲರೂ ಸ್ಟಾರ್ಟ್ ಮಾಡೋದು. ತುಂಬಾ ದಪ್ಪಕ್ಕೆ ಯಾಕೆ ಆಗಿರ್ತೀವಿ? ಅದೇ ಆಹಾರ ವಿಚಾರ ತಪ್ಪಾದಾಗ್ಲೆ. ಚೆನ್ನಾಗಿ ಯೋಗ ಎಕ್ಸರ್ಸೈಸ್ ಮಾಡ್ಬೇಕು, ವೆಲ್ ಬ್ಯಾಲೆನ್ಸ್ ಡಯಟ್ ತಿನ್ಬೇಕು. ಇದಕ್ಕೊಂದು ಬೆಸ್ಟ್ ಉದಾಹರಣೆ ನಾನು ಕೊಡ್ತೀನಿ ನಿಮ್ಗೆ. ಏನು, ಈಗ ಒಂದು ಹುರುಳಿ ಕಾಳು, ಯಾವುದೋ ಒಂದು ಕಾಳು ಮೊಳಕೆ ಕಟ್ಟಿರೋ ಸಾರು ಮಾಡ್ತೀವಿ. ಆ ಕಾಳನ್ನ ಏನ್ ಮಾಡ್ತೀವಿ? ಓವರ್ ನೈಟ್ ನೀರಲ್ಲಿ ಉನಿ ಹಾಕಿ ಸೋಕ್ ಮಾಡ್ತೀವಿ. ಆ ಕಾಳನ್ನ ತಗೊಂಡೋಗಿ, ಅಂಗಡಿಲಿ ಇದ್ದಂತ ಕಾಳನ್ನ ತಗೊಂಡೋಗಿ ನೀರ್ಗೆ ಹಾಕಿದ್ರೆ ಅದರಲ್ಲಿ ಮೊಳಕೆ ಬರುತ್ತೆ, ಒಂದು ಜೀವ ಸೃಷ್ಟಿ ಆಗತ್ತೆ. ಅದ್ರ ಅರ್ಥ ಏನು? ಆ ಕಾಳಲ್ಲಿ ಒಂದು ಜೀವ ಸೃಷ್ಟಿ ಆಗಕ್ಕೆ ಯಾವೆಲ್ಲ ನ್ಯೂಟ್ರಿಯೆಂಟ್ಸ್, ಮಿನರಲ್ಸ್ಗಳು ಬ್ಯಾಲೆನ್ಸ್ಡ್ ಫಾರ್ಮೆಟ್ ಅಲ್ಲಿ ಇರ್ಬೇಕಾಗಿತ್ತು, ಅದನ್ನ ದೇವ್ರ ಸೃಷ್ಟಿ ಮಾಡಿ ಇಟ್ಟಿದ್ದ. ಅದೇ ಒಂದ್ ಮನುಷ್ಯನು ಒಂದ್ ಸ್ಪೂನ್ ಅಲ್ಲಿ ಅಷ್ಟು ಪ್ರೋಟೀನ್ ಸಿಗುತ್ತೆ ಅಂತ ಹೇಳ್ತಾನೆ. 100 ಗ್ರಾಮ್ ಕಾಳು ಎಷ್ಟು ಸಿಗುತ್ತೆ, ಆ 100 ಗ್ರಾಮ್ ಪೌಡರ್ ಅಲ್ಲೂ ಅದಕ್ಕಿಂತ ಡಬಲ್ ಪ್ರೋಟೀನ್ ಮಿನರಲ್ ಸಿಗುತ್ತೆ ಅಂತ ಹೇಳ್ತಾನೆ. ಬಟ್ ಇದ್ರಲ್ಲಿ ಆ ದೇವ್ರು ಜೋಡಿಸಿರುವ ರೀತಿಯಲ್ಲಿ ಇವರು ಜೋಡ್ಸಕ್ ಆಗಲ್ಲ, ಯಾವುದೇ ಕಂಪನಿ ಆಗ್ಲಿ, ಯಾವುದೇ ಮಿಷಿನ್ ಆಗ್ಲಿ. ಅಂದ್ರೇನು, ಇದ್ರಲ್ಲಿ ಜೀವ ಇತ್ತು ಆ ಕಾಳಲ್ಲಿ, ಇದ್ರಲ್ಲಿ ಜೀವ ಇರೋದಿಲ್ಲ. ಪ್ರಾಡಕ್ಟ್ಸ್ ಯಾಕೆ ಫೇಮಸ್ ಆಗುತ್ತೆ? ಯಾವುದೇ ಒಂದು ಕಂಪನಿ ಅಂತ ಲಾಂಚ್ ಆದಾಗ ಇದರ ಅದು ವೆರಿ ಬೆಸ್ಟ್ ಪ್ರಾಡಕ್ಟ್ ಆಗಿರ್ಬೇಕು, ಇಲ್ಲ ವರ್ಸ್ಟ್ ಪ್ರಾಡಕ್ಟ್ ಆಗಿರ್ಬೇಕು. In both the cases marketing ತುಂಬಾ ಮ್ಯಾಟರ್ ಆಗುತ್ತೆ. ಬೆಸ್ಟ್ ಪ್ರಾಡಕ್ಟ್ಸ್ಗಳು ಏನಾಗುತ್ತೆ, ಜಗತ್ತಲ್ಲಿ ಬರುವಂತ ಯಾವುದೇ ಪ್ರಾಡಕ್ಟ್ ಆದ್ರೆ ಆ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ರ ಮಾರ್ಕೆಟಿಂಗ್ ಅಷ್ಟು ಮಾಡ್ಲಿಲ್ಲ ಅಂದ್ರೂ ಬಾಯಿನ ಬಾಯಿಗೆ ಓಡುತ್ತೆ. ವರ್ಸ್ಟ್ ಪ್ರಾಡಕ್ಟ್ ಕೇಸಲ್ಲೇ ಈ ಪೌಡರ್ಗಳು ಮಾಡ್ತಾ ಇರೋ ಮಾರ್ಕೆಟಿಂಗ್ ಪಿರಮಿಡ್ ಸ್ಟ್ರಾಟಜಿ. ಏನು ಪಿರಮಿಡ್ ಸ್ಟ್ರಾಟಜಿ?
ಯಾರೋ ಒಬ್ಬ ಇರ್ತಾನೆ, ಅವನ್ ಕೆಳಗಡೆ ಇಬ್ರನ್ನ ಸೇರಿಸ್ತಾನೆ, ಆ ಇಬ್ರು ಕೆಳಗಡೆ ಇನ್ನಿಬ್ರನ್ನ ಸೇರಿಸ್ತಾರೆ. ಇದು ಯಾವ್ದೋ ಒಂದು ಪ್ರಾಡಕ್ಟ್ಗೆ ಎಲ್ರಿಗೂ ಪ್ರಾಫಿಟ್ ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಲಾಭದ ಆಸೆಗೆ ತಮ್ಮ ಸ್ವಂತದವ್ರಿಗೇನೆ ಆ ಪ್ರಾಡಕ್ಟ್ ನ ಕೊಟ್ಬಿಡೋದು, ಮತ್ತೆ ಅವರು ಇನ್ನೊಬ್ರಿಗೆ ಹೇಳುವಂತೆ ಪ್ರಚೋದನೆ ಮಾಡೋದು. ಅಲ್ಟಿಮೇಟ್ಲಿ ನಡೀತಾ ಇರೋದು ಹೆಂಗೆ, ಈ ಪ್ರಾಡಕ್ಟ್ ದೇಹದಲ್ಲಿ ಏನೇ ಅನಾನುಕೂಲಗಳು ಬರ್ತಾ ಇದ್ರು ಅದನ್ನೆಲ್ಲವನ್ನು ಮುಚ್ಚಿಕ್ಕಿ ಲಾಭದ ಆಸೆಗೋಸ್ಕರನೇ ಈ ಪ್ರಾಡಕ್ಟ್ಗಳು ಇವತ್ತಿನ ಮಾರ್ಕೆಟ್ ಅಲ್ಲಿ ಪುಷ್ ಆಗ್ತಾ ಇದೆ. ಎರಡನೇದು, ಎಲ್ರ ಕೈಲೂ ಸ್ಕ್ರೀನ್ಸ್ ಇದೆ, ಮೊಬೈಲ್ಸ್ ಇದೆ, ಟಿವಿ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗಿದೆ. ಆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಯಾರೆಲ್ಲ ನಿಮ್ಗೆ ಈ ಪ್ರಾಡಕ್ಟ್ಗಳ ಬಗ್ಗೆ ಹೇಳ್ತಾರೆ, ಅವರೇ ಸ್ವತಃ ಅವರೇ ಆ ಪ್ರಾಡಕ್ಟ್ಗಳನ್ನ ತಗೊಳಲ್ಲ. ಅವರೇ ನ್ಯಾಚುರಲ್ ಆಗಿ ಫಿಟ್ಟೆಸ್ಟ್ ಫೈನೆಸ್ಟ್ ಬಾಡಿ ಬಿಲ್ಡರ್ಸ್, ನ್ಯೂಟ್ರಿಷನಲ್ ಕೋಚ್ಗಳನ್ನ ಇಟ್ಕೊಂಡು ಅವರು ಹೆಲ್ದಿ ಫೈನೆಸ್ಟ್ ತಿಂತಾರೆ. ಬೇರೆ ನಿಮಗೆ ಆ ಮಾರ್ಕೆಟಿಂಗ್ ಮಾಡಿ ನೀವು ಸಾಮಾನ್ಯ ಮನುಷ್ಯರು ಅದನ್ನ ತಿನ್ನಕ್ಕೆ ಪ್ರಚೋದನೆಯಾಗಿ ಆ ಪೌಡರ್ನೇ ಆಧಾರವಾಗಿ ಇರ್ತೀರಾ. ಹಿಂಗಾಗಿ ಆ ಕಂಪನಿ ಸಸ್ಟೈನ್ ಆಗ್ತಿದೆ, ನೂರಾರು ಕೋಟಿ ಲಾಭನೂ ಮಾಡುತ್ತೆ.
ಇದರಿಂದ ಆಗುವಂಥ ದುಷ್ಪರಿಣಾಮಗಳೇನು?
ಒಂದು 5 ವರ್ಷದಿಂದ ನನ್ನ ಅನುಭವದಲ್ಲಿ ಒಂದು 20 ಪೇಷಂಟ್ಸ್ಗಳು ಈ ರೀತಿ ಪೌಡರ್ಗಳು ತಗೊಳ್ಳೋರು ಬಂದಿದ್ದಾರೆ. ಅದರಲ್ಲಿ 60 ಭಾಗದ ಜನಗಳಿಗೆ ಲಿವರ್ ಪ್ರಾಬ್ಲಮ್ ಬಂದಿದೆ, ಇನ್ನು 40% ಜನಗಳಿಗೆ ಕಿಡ್ನಿ ಪ್ರಾಬ್ಲಮ್ ಬಂದಿದೆ, ಕಿಡ್ನಿ ಸ್ಟೋನ್. ಅವ್ರ ದಿನಚರಿ ಎಲ್ಲವೂ ತುಂಬಾ ಚೆನ್ನಾಗಿದ್ರು ಕೂಡ ಆ ಪೌಡರ್ ಆಡ್ ಮಾಡ್ಕೊಂಡ್ ಮೇಲೇನೆ ಅವ್ರಿಗೆ ಪ್ರಾಪರ್ ಬದಲಾವಣೆ ಬಂದಿರೋದ್ರಿಂದ ಅಂಗೈ ಉಣ್ಣಿಗೆ ಕನ್ನಡಿ ಯಾಕೆ, ಇನ್ಯಾವ್ದೋ ರಿಸರ್ಚ್ ಮಾಡಿ ಹೇಳ್ಬೇಕು ಅಂತಿಲ್ಲ. ಅದನ್ನ ತಿಂದ್ರು ಅಲ್ಲಿ ಬಂದಿದೆ, ಅದನ್ನ ಬಿಟ್ರು ಅವ್ರ ಲಿವರ್ ಕಿಡ್ನಿ ಚೆನ್ನಾಗಾಗಿದೆ ಅನ್ನೋದು ನೇರ ನೇರ ಇದೆ. ಅಷ್ಟಲ್ಲದೆ ಸಾವಿರಾರು ಪೇಷಂಟ್ಸ್ಗಳು ವರ್ಲ್ಡ್ ವೈಡ್ ಈ ಕಂಪನಿಗಳನ್ನ ಕೇಸ್ ಹಾಕಿ ನೂರಾರು ಮಿಲಿಯನ್ ಡಾಲರ್ಸ್ ಅಲ್ಲಿ ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಇಷ್ಟು ಅನಾನುಕೂಲಗಳು ಜೊತೆಗೆ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಲಿವರ್ಗೂ ಅಫೆಕ್ಟ್ ಆಗುತ್ತೆ, ಕಿಡ್ನಿಗೂ ಅಫೆಕ್ಟ್ ಆಗುತ್ತೆ, ಗಟ್ ಮೈಕ್ರೋಬ್ಸ್ ಹೊಟ್ಟೆಲಿರೋ ಹುಳಗಳನ್ನು ನಾಶ ಮಾಡುತ್ತೆ. ಇನ್ನು 108 ಅನಾಚಾರಗಳು ದೇಹದೊಳಗಡೆ ಆಗಿ ನಿಮ್ಗೆ 108 ಕಾಯಿಲೆ ಬರುವ ಸಾಧ್ಯತೆ ಇರುತ್ತೆ. ಆ ಸಿಂಥೆಟಿಕ್ ಫಾರ್ಮೆಟ್ ಇನ್ನೊಂದೇನು, ಕಾಳನ್ನು ಪೌಡರ್ ಮಾಡೇ ಮಾಡೋದು, ಇದನ್ನು ಪೌಡರ್ ಮಾಡಿ ಮಾಡೇ ಅನ್ನೋದು ಇನ್ನೊಂದು ಕ್ವಶನ್ ಅರೈಸ್ ಆಗುತ್ತೆ. ಬಟ್ ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕು, ಯಾವ ಕಾಂಪೋಸಿಷನ್ ಅಲ್ಲಿ ಕಾರ್ಬೋಹೈಡ್ರೇಟ್ ಆಗ್ಲಿ, ಪ್ರೋಟೀನ್ಸ್, ವೈಟಮಿನ್ಸ್, ಮಿನರಲ್ಸ್ ಇದೆಲ್ಲ 1940ನೇ ಇಸ್ವಿಯಿಂದ ಈಚೆಗೆ ನಾವು ಸೈಂಟಿಫಿಕಲಿ ಮಾತಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ಸೃಷ್ಟಿ ಸ್ಟಾರ್ಟ್ ಆಗಿ ಎಷ್ಟೋ ವರ್ಷ ಆಗಿದೆ. ಹಂಗಾಗಿ ವೆಲ್ ಬ್ಯಾಲೆನ್ಸ್ ಡಯಟೇ ಮೇಜರ್ ರೋಲ್ ಆಗುತ್ತೆ. ಈ ಸಿಂಥೆಟಿಕ್ ಆಗಿ ಏನೇ ಆಡ್ ಮಾಡಿದೀವಿ ಅಂದ್ರು ಅದನ್ನ ದೇಹ ಒಪ್ಪಲ್ಲ. ಹಂಗಾಗಿ ಅನಾನುಕೂಲನೇ ಹೆಚ್ಚು, ಅನಾನುಕೂಲನೇ.
ಆಲ್ರೆಡಿ ಇದಾಗೋಗಿದೆ, ಇದಕ್ಕೆ ಪರಿಹಾರ ಏನು?
ಪರಿಹಾರ ಏನು? ಆದಷ್ಟು ನ್ಯಾಚುರಲ್ ಆಗಿ ವೆಲ್ ಬ್ಯಾಲೆನ್ಸ್ ಡಯಟ್ ನ ತಿನ್ನೋದೇ ಪರಿಹಾರ. ಈಗ ಬೆಸ್ಟ್ ವಿಧಾನ ಯಾವುದು? Well balance diet. ನಮ್ ದಕ್ಷಿಣ ಭಾರತದ್ದೇ ಮಾತಾಡೋಣ ನಾವು ಕನ್ನಡದವರಾಗಿ. ನಮ್ಮಲ್ಲಿ ನಾಷ್ಟ ಅಂತ ಏನೇನಿತ್ತು, ಒಂದು ಇಡ್ಲಿ ಉದಾಹರಣೆಗೆ ತಗೊಂಡ್ರೆ ಇಡ್ಲಿಲಿ ನಮ್ಗೆ ಬೇಕಾಗಿದ್ದು ಅನ್ನನೂ ಇತ್ತು, ಅಕ್ಕಿನೂ ಇದೆ, ಅದರಲ್ಲಿ ಉದ್ದು ಇದೆ. ಅಂದ್ರೇನು, ಇದ್ರಲ್ಲಿ ಪ್ರೋಟೀನ್ ಸಿಕ್ತು, ಇದ್ರಲ್ಲಿ ಕಾರ್ಬೋಹೈಡ್ರೇಟ್ ಸಿಕ್ತು. ಸ್ವಲ್ಪ ಚಟ್ನಿ ಎತ್ಕೊಂಡು, ಕಾಯಿ ಚಟ್ನಿ ಅಂತಾನೆ ಇಟ್ಕೊಳ್ಳೋಣ, ಕಾಯಿ ಚಟ್ನಿ ನಮ್ಗೆ ಬೇಕಾಗಿರೋ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಎಲ್ಲ ಸಿಕ್ಬಿಡ್ತು, ಟ್ರೇಸ್ ಮಿನರಲ್ಸ್ ಎಲ್ಲ ಸಿಕ್ತು. ಸುಮ್ನೆ ತಿಂತೀವ, ತುಪ್ಪ ಹಾಕೊಂಡು ತಿಂತೀವಿ, ಇನ್ನೂ ಹೆಲ್ದಿ ಫ್ಯಾಟ್ ಸಿಕ್ತು, ಲಾಂಗ್ ಚೈನ್ ಫ್ಯಾಟಿ ಆಸಿಡ್ಸ್. ಸ್ವಲ್ಪ ಸಾಂಬಾರ್ ಮಾಡ್ಕೊಂಡಿದ್ವಿ, ಸಾಂಬಾರಲ್ಲಿ ಬೇಕಾಗಿರೋ ಸ್ಪೈಸಸ್ ಎಲ್ಲಾ ಹಾಕಿದೀವಿ, ಎಲ್ಲಾ ತರ ಸ್ಪೈಸಸ್ ಬಿದ್ದಿದೆ. ಅಷ್ಟಲ್ಲದೆ ನಿಮ್ಗೆ ಏನು ಅದ್ರ ತರಕಾರಿ ಹಾಕೊಂಡಿರ್ತೀವಿ, ಒಂದಷ್ಟು ವೈಟಮಿನ್ಸ್ಗಳು ಸಿಕ್ಬಿಡುತ್ತೆ ನಿಮ್ಗೆ. ಇದಕ್ಕಿಂತ ವೆಲ್ ಬ್ಯಾಲೆನ್ಸ್ಡ್ ಯಾವ್ದು ಬೇಕು? ನೀವು ದೋಸೆನೂ ತಗೊಳ್ಳಿ, ನೀವು ದಕ್ಷಿಣ ಭಾರತದ ಯಾವುದೇ ಆಹಾರ ಪದ್ಧತಿ ತಗೊಂಡ್ರು ವೆಲ್ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಂಗಾಗಿ ಬ್ಯಾಲೆನ್ಸ್ಡ್ ಡಯಟ್ ತಿಂದ್ರೇನೆ ಸಾಕು. ತಕ್ಕನಾಗಿ ನೀವು ನಾಷ್ಟ ಬಿಟ್ಬಿಟ್ಟು ಇನ್ನೇನೋ ಕುಡಿತೀನಿ ಅಂದ್ರೆ ಹೆಂಗೂ ಸಣ್ಣ ಆಗಿ ದುಡ್ಡು ಕಿತ್ಕೊಂಡು ಸಣ್ಣ ಮಾಡೋದನ್ನ ನಿಮ್ಗೆ ರೋಗ ಕೊಟ್ಟು ನೀವೇ ಪ್ಲಾನ್ ಮಾಡಿ ಮಿತವಾಗಿ ತಿನ್ನಿ, ಚೆನ್ನಾಗಿ ವರ್ಕೌಟ್ ಮಾಡಿ, ಶಾಂತಿಯಿಂದಿರಿ.
Thank you so much, doctor.
Thank you.